ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಗೈಸ್, ನಿನ್ನೆ ನಡೆದಂಥ ಮ್ಯಾಚ್ RCB versus SRH, Sunrisers Hyderabad, Tata IPLನ 2024ರ 30ನೇ ಮ್ಯಾಚು ನಮ್ಮ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ನಡೀತು. ಈ ಒಂದು ಮ್ಯಾಚು ಏನಾಯಿತು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತೀರಾ RCB ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತೀರಿ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಗೈಸ್, ಎಂ ಚಿನ್ನಸ್ವಾಮಿಲಿ ಈ ಒಂದು ಮ್ಯಾಚು ನಡೀತು. ಟಾಸ್ನ ಸೋತು ಬ್ಯಾಟಿಂಗ್ನ ಆಡಿದ್ರು SRH ತಂಡ, ಸನ್ರೈಸರ್ಸ್ ಹೈದರಾಬಾದ್ ತಂಡ. ಇದರಲ್ಲಿ 20 ಓವರ್ಸ್ಗಳಲ್ಲಿ 3 ವಿಕೆಟ್ನ ಕಳ್ಕೊತಾರೆ. ಹೊಸ ಒಂದು ದಾಖಲೆನ ಬರೀತಾರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ 287 ರನ್ಸ್ನ ಹೊಡೆಯುವ ಮುಖಾಂತರ. IPLನ ಇತಿಹಾಸದಲ್ಲೇ ಈ ಒಂದು ಸ್ಕೋರು ದೊಡ್ಡ ಸ್ಕೋರ್ ಆಗಿದೆ. ಅವರದ್ದೇ ಆದ ಸ್ವಂತ ಸ್ಕೋರ್ನ 277 ಸ್ಕೋರ್ನ ಬೀಟ್ ಮಾಡಿ 287 ಸ್ಕೋರ್ನ ಹೊಡೆದಿದ್ದಾರೆ. ಹೊಸ ಒಂದು ದಾಖಲೆನ ಬರೆದಿದ್ದಾರೆ. RCB ಈ ಒಂದು ಸ್ಕೋರ್ನ ಬೆನ್ನತ್ತಿ ನಮ್ಮ DK ಸಾಹೇಬರು, ಹಾಗೆ viratkohli, ಕಿಂಗ್ ವಿರಾಟ್ ಅವರು, ಹಾಗೆ ಫಾಫ್ ಡುಪ್ಲೆಸಿ ಅವರು ಸೂಪರ್ ಆದಂಥ ಪರ್ಫಾರ್ಮೆನ್ಸ್ನ ಕೊಡ್ತಾರೆ. ಈ ಒಂದು ಪರ್ಫಾರ್ಮೆನ್ಸ್ನ ಕೊಟ್ಟಾದ ನಂತರ 20 ಓವರ್ಗಳಲ್ಲಿ 262 ರನ್ಸ್ನ ಹೊಡೆದು 7 ವಿಕೆಟ್ಸ್ನ ಕಳ್ಕೊಂಡು 25 ರನ್ಸಿಂದ ಹೀನಾಯವಾಗಿ ಸೋಲನ್ನು ಕಾಣ್ತಾರೆ. ಈ ಒಂದು ಸೋಲಿಗೆ ಕಾರಣ ಏನು ಅಂತ ಅಂದರೆ ನಮ್ಮ RCB ತಂಡದ ಕಳಪೆ ಬಾಲಿಂಗ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಅವರು ಎಷ್ಟಾದರೂ ನೀವು ಬಾಲಿಂಗ್ ಹಾಕ್ತಾ ಇದ್ರೆ ಇನ್ನು ನಾನು 300 ರನ್ಸ್ನ ಹೊಡಿತಾರೆ ಅಂತ ಅಂದ್ಕೊಂಡೆ. ಅಷ್ಟು ಕಳಪೆ ಬಾಲಿಂಗ್ನ ಆಡಿದ್ರು. ಇನ್ನು ನಮ್ಮ ಬ್ಯಾಟರ್ಸು ಯಾವ ಥರ ಆಡಬೇಕು ಅಂತ ಗೊತ್ತಿಲ್ಲ. 262 ರನ್ಸ್ನ ಹೊಡೆದಿದ್ದಾರೆ 20 ಓವರ್ಸಲ್ಲಿ. One of the highest score ಈ ಒಂದು IPL ಅಲ್ಲಿ ನಮ್ಮ RCB ತಂಡದ ಕಡೆಯಿಂದ ಬಂದಿರೋದು. ಇನ್ನು ಯಾವ ಥರ ಆಡಬೇಕು ಅಂತ ಗೊತ್ತಿಲ್ಲ. ನಮ್ಮ ಟೀಮ್ ಬ್ಯಾಟಿಂಗ್ ಆರ್ಡರು ಸೂಪರಾಗಿ ಆಡಿದ್ರು ಅಂತಲೇ ಹೇಳ್ತೀನಿ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ RCB ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.